ಏನು ಗುರು ಟ್ರಾಫಿಕ್ ಇರುತ್ತೆ ಅಂದ್ಕೊಂಡೆ, ಎಲ್ಲ ರೋಡ್ ಖಾಲಿ ಖಾಲಿಯಾಗಿದೆ ಅವತ್ತು. ಹಾಂ ಹಾಂ, ಗಣಪತಿ ವಿಸರ್ಜನೆ ಲಾಸ್ಟ್ ಇವತ್ತು. ಈ ಥರ ಇರಬೇಕು ವೆದರು, ಬಿಸಿಲು ಇಲ್ಲ ಮಳೆನೂ ಇಲ್ಲ, ಒಂಥರ ಕೂಲ್ ಆಗಿದೆ ವೆದರ್, ಚೆನ್ನಾಗಿದೆ. Okay, not bad. Voice ಕ್ಲಿಯರಾಗಿ ಬರಲ್ಲ ಅಂತ ಮೈಕೇನೋ ಜುಗಾಡ್ ಮಾಡಿದ್ದೀನಿ. ಪೆಟ್ರೋಲ್ ಹಾಕೊಂಡ್ಬಿಡೋಣ ಅಲ್ವಾ, ಟ್ಯಾಂಕ್ ಪೂರ ಖಾಲಿ ಆದಂಗಿದೆ, ಯಾಕೆ ಬೇಕು ರಿಸ್ಕು, ಇಂಡಿಕೇಟ್ ಬೇರೆ ಆಗಲ್ಲ ಇದರಲ್ಲಿ. ನೋಡ್ಕೊಂಬಿಡೋಣ ಒಂದ್ಸಲ. ಯಾವ ಕಡೆ ಯಾವ ಕಡೆ ಯಾವ ಕಡೆ ಯಾವ ಕಡೆ ಯಾವ ಕಡೆ. ಆಫ್ ಆಯಿತು ಗಾಡಿ ಅಂದ್ಕೊಂಡಿದ್ದೆ ನಾನು.
ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು.
ಗುರು 150. ಅಣ್ಣ ಫೋನಲ್ಲೇನೋ ಕೊರಿತವನೆ, ಹೆಚ್ಚು ಕಮ್ಮಿ ಆದರೆ ಬೆಂಕಿ ಹತ್ಕೊಳ್ಳಲ್ವಾ? ಸಾದಾಡಲು. ಹಾಂ, ಸಾದವ್ರ ಪವರ್. ಓಕೆ, ಪೆಟ್ರೋಲ್ ಹಾಕೊಂಡಿದ್ದಾಯಿತು. ಈಗ ನಿಧಾನಕ್ಕೆ ಹೊರಗಡೆ ಬಂದು ರೈಡ್ ವಾಪಸ್ ಶುರು ಮಾಡೋಣ. ಆ್ಯಕ್ಚುಲಿ ಒಂದು ಗಾಡಿನ ಸರ್ವಿಸಿಗೆ ಕೊಡ್ಬೇಕು ಅಂದ್ಕೊಂಡಿದ್ದೆ. ಶೋರೂಮಲ್ಲಿ ವರ್ಕರ್ಸ್ ಯಾರು ಇದ್ದಂಗಿಲ್ಲ ಇವತ್ತು, ಎಲ್ಲ ರಜೆ ಅನಿಸುತ್ತೆ. ಸೊ ಇವತ್ತು ಬೇಡ, ನಾಳೆ ನೋಡೋಣ. ಬಂತು ಗುರು ಬಿಸಿಲು. ಅಬಾ ಕಣ್ಣು ಕಿತ್ಕೊಂಡು ಹೋಗೋ ಥರ ಬಿಸಿಲಿದೆ. ಹಾಂ, ಬಡ್ಡಿ ಮಗಂದು ಟ್ಯಾಂಕಿಗೆ ಪೆಟ್ರೋಲ್ ಹಾಕಿದರೆ ಊಟಕ್ಕೆ ಕೂತ್ಕೊಂಡಾಗ ಬಾಳೆಲೆಲ್ಲಿ ಪಾಯಸ ಹಾಕಿದಾಗ ನೆಕ್ಕಿ ಕುಡಿತೀವಲ್ಲ ನಾವು, ಹಂಗೆ ಕುಡಿಯುತ್ತೆ ಗುರು ಇದು. ಇರಲಿ ಇರಲಿ, ಕುಡಿ ಚಿನ್ನ, ಕುಡಿ, ನೀ ಕುಡಿ. ಹಾಂ, ಏನು ಮಾಡೋಕ್ಕಾಗಲ್ಲ.
ಲೈನಲ್ಲಿ ಸಾರಿ ಅಂಗಡಿಗಳು. ಹ್ಞೂ ಹ್ಞೂ ಬರ್ತಾ ನೋಡಿ, ಬರ್ತಾ ನೋಡಿ. ಹಾಂ. ಸ್ಕಾರ್ಪಿಯೋ ಮೊದಲು ಬರ್ತಿತ್ತಲ್ಲ, ಆ ಗಾಡಿನೇ ಒಂಥರ ಡಿಸೈನ್ ಚೆನ್ನಾಗಿತ್ತು. ಇವಾಗ ಗಾಡಿ ಒಂಥರ ಮಾಡಿಬಿಟ್ಟವ್ರೆ. ಅದೇನೋ ಅಂತಾರಲ್ಲ, ಮದುವೆ ಗಂಡಿಗೆ ಅದೇ ಇಲ್ಲ ಅಂತ, ಆ ಥರ ಮಾಡೋಕ್ಕವ್ರೆ ಇವಾಗ. ಚೆನ್ನಾಗಿಲ್ಲ ಒಂಥರ, ಡಿಸೈನೇ ಚೆನ್ನಾಗಿಲ್ಲ. ಮೊದಲು ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತಲ್ಲ ಅದು. ಏನು ಗುರು ಮಧ್ಯ ಮಧ್ಯದೆಲ್ಲ ಬಂದಾಗ್ತಾಯಿದೆ ಯಾಕೆ ಡಾರ್ಲಿಂಗ್? ಮಧ್ಯದೆಲ್ಲ ಕೈಗೆ ಕೊಡೋ ಸೀನ್ ಇದೆಯಾ ಹೆಂಗೆ? ಹಾಂ, ಏನು ಹೇಳ್ತಾ ಇದ್ದೆ? ಹಾಂ, ಸ್ಕಾರ್ಪಿಯೋ ಮೊದಲು ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಗೊತ್ತಾ? ಬಂದು ನೋಡಿ ಅವನು, ನನ್ನ ಮಗ ಬೆಳಗ್ಗೆ ಬೆಳಗ್ಗೆ ಗುಂಡಾಕೋನ್ ಅನ್ಸುತ್ತೆ. ಸ್ಕಾರ್ಪಿಯೋದಲ್ಲಿ ಆ ಒಂದು ಕುದುರೆ ಕೆಸರು ಹೊಂಡದಲ್ಲಿ ಸಿಕ್ಕಾಕೊಂಡಿರುತ್ತೆ, ಬಂದು ಎಳೆಯುತ್ತೆ ನೋಡಿ, ಮೇಲ್ಗಡೆ ಫ್ಲೈಟಲ್ಲಿ ಬಂದು ನೀರು ಹಾಕ್ತಾಳಲ್ಲ. ಆ ಅಡ್ವರ್ಟೈಸ್ ನೋಡಿಬಿಟ್ಟು ಫಿದಾ ಆಗ್ಬಿಟ್ಟಿದ್ದು ಗುರು, ಫುಲ್ ಕೊಡ್ತಾಯಿದೆ. ಡಾರ್ಲಿಂಗ್ ಎಲ್ಲೋ ಎತ್ತ ಹಾಕ್ತಾಳ ಅಂತ ಡೌಟು. ಏನಿದು ಶೇಕ್ it ಪುಷ್ಪತಿ ಮಾಡ್ತಾವಳೆ ಚಿನ್ನ, ಮಧ್ಯ ರೋಡಲ್ಲಿ ಎಲ್ಲೂ ಕೈ ಕೊಡ್ಬೇಡ, ನಾಳೆ ಸರ್ವಿಸ್ ಮಾಡಿಸ್ತೀನಿ ನಿನಗೆ, ಓಕೆನಾ? ಹೆಂಗಾದ್ರೂ ಮಾಡಿ ಇವತ್ತು ಒಂದಿನ ಸುಧಾರಿಸ್ಕೋ. ಅರ್ಥ ಆಗುತ್ತೆ ಚಿನ್ನ, ಅರ್ಥ ಆಗುತ್ತೆ. ಹಾಂ, ನಿನಗೂ time to time service, health checkup ಎಲ್ಲ ಆಗಬೇಕು. ನಾನು ಮಾಡಿಸಿಲ್ಲ, ಮಾಡಿಸ್ತೀನಿ, ಓಕೆನಾ?
Thank you ಚಿನ್ನ, thank you, thank you.
ಇದೊಂದು ಫ್ಲೈಓವರ್ ನೋಡೋಕೆ ಚೆನ್ನಾಗಿದೆ ಒಂಥರ. ಆ ಕಡೆನೂ ವ್ಯೂವೇ, ಈ ಕಡೆನೂ ವ್ಯೂವೇ.
ಯಾವ ರೋಡ್ ಕರೆಕ್ಟ್ ಆಗುತ್ತಿಲ್ಲ ಗೊತ್ತಿಲ್ಲ ಗುರು. ಈ ರೋಡ್ ಅಂತೂ ನಮ್ಮ ತಾಯಿ ಹಣೆಗೂ ಕರೆಕ್ಟ್ ಆಗಲ್ಲ. ಏನು 10 ವರ್ಷ ಹೋದ್ರೆ ಇದ್ರ ಹಣೆ ಬರ ಇಷ್ಟೇ. ಈ ರೋಡ್ ಹೆಂಗಂದರೆ ಹುಡುಗಿಯರು ಬಂದು ಈ ರೋಡಿಗೆ ಬಂದರೆ ವಾಪಸ್ ಮನೆಗೆ ಹೋಗಕ್ಕೆ ಮನಸ್ಸಾಗಲ್ಲ ಅವರಿಗೆ. ನೋಡಿ ಜ್ಯುವೆಲರಿ ಶಾಪು. ಹಾಂ, ಇನ್ನು ಮುಂದೆ ಇದೆ, ತೋರಿಸ್ತೀನಿ ಬನ್ನಿ. ನಾವು ಹುಡುಗರು ಹೆಂಗ ಗುರು, 4 ಪ್ಯಾಂಟು 3 ಶರ್ಟಲ್ಲಿ ವರ್ಷನೇ ಕಳೆದು ಬಿಡ್ತೀವಿ. ಈ ಹುಡುಗಿಯರು ಮನೆ ತುಂಬ ಬಟ್ಟೆ ಇದ್ದರು ಇನ್ನೊಂದು ಫಂಕ್ಷನ್ ಬಂದಾಗ ಅಯ್ಯೋ ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲ ಅಂತ ನಕರ ಮಾಡ್ತಾರೆ. ನೋಡಿ ಇಲ್ಲಿಂದ ಶುರುವಾಗುತ್ತೆ ಇವಾಗ, ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ, ಆಹಾ, ಎಲ್ಲ ಮದುಮಕ್ಕಳು ಮದುಮಕ್ಕಳು ನಿಂತಂಗೆ ನಿಂತವ್ರೆ, ಮದುಮಗಳು ಲೈನಾಗಿ. ಈ ಕಡೆನೂ ಅದೇ, ಈಗೆಲ್ಲ ಏನು ಬೆಲೆನೇ ಇಲ್ಲ ಗುರು. ನಿಂತಿದ್ದೀವಲ್ಲ ಇಲ್ಲಿ ನೋಡಿ. ಒಂದು ಸ್ವಲ್ಪ ಕೆಲಸ ಇದೆ ಆ ಕಡೆ, ಹೋಗಿ ಮುಗಿಸ್ಕೊಂಡು ಬರ್ಬೋದಿತ್ತ ಅಂತ. ಸರಿ ನೋಡೋಣ, ಮುಂದಿನ ವ್ಲಾಗಲ್ಲಿ ಸಿಗೋಣ. Okay, bye.